ನಮಸ್ತೆ ಎಲ್ಲರಿಗೂ. ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಫ್ರೆಂಡ್ಸ್, ಹೊಸ ವರ್ಷ ಅಂದ ತಕ್ಷಣ ನೆನಪಾಗೋದು ಎಲ್ರಿಗೂ, ಪ್ರತಿಯೊಬ್ಬರಿಗೂ ಒಂದು ವಿಶಸ್ನ ಕಳಿಸ್ಬೇಕು, ನನ್ನ ತಂದೆ ತಾಯಿಗೆ ಒಂದು ವಿಶಸ್ ಕಳಿಸ್ಬೇಕು, ನನ್ನ ಫ್ರೆಂಡ್ಸಿಗೆ ಹಾಗೆ ಅಂದ್ಕೊಳ್ತಾ ಇರ್ತೀವಿ. ಎಲ್ಲರೂ ಅಂದ್ಕೊಳ್ಳೋದು ಹಾಗೆ, ಹೊಸ ವರ್ಷ ಅಂದ ತಕ್ಷಣ ನಾವು ಎಲ್ಲರ ಜೊತೆ ಇರಬೇಕು, ಖುಷಿಯಾಗಿರಬೇಕು ಅಂಥೇಳಿ ಒಂದು ಗ್ರೀಟಿಂಗ್ನ ಕಳಿಸ್ಬೇಕು, ಒಂದು ಮೆಸೇಜ್ನ ಕಳಿಸ್ಬೇಕು ಅಂತೇಳಿ ಸಹಜವಾಗಿ ಅನ್ಕೋತೀವಿ ಅಲ್ವಾ? ಸೊ ನಾನು ಹಾಗೆ ಅಂದ್ಕೊಳ್ಳೋದು, ನೀವು ಕೂಡ ಹಾಗೆ ಅನ್ಕೋತೀರಾ ಅಂತ ಅನ್ಕೋತೀನಿ. ಇವಾಗ ಎಲ್ಲರ ಹತ್ರನೂ ಒಂದು ಹ್ಯಾಂಡ್ರೈಟ್ ಫೋನ್ ಅಂತೂ ಎಲ್ಲರ ಹತ್ರನೂ ಇದ್ದೇ ಇದೆ. ಸೊ ಹಾಗಾಗಿ ಇವಾಗ ಫೋನ್ ಮಾಡೋಕ್ಕಿಂತ ಜಾಸ್ತಿ ಮೆಸೇಜ್ ಮಾಡಿಬಿಟ್ಟೆ ನಾವು ಅವರಿಗೆ ಒಂದು ವಿಶಸ್ನ ತಿಳಿಸ್ತೀವಿ, ಒಂದು ಗ್ರೀಟಿಂಗ್ನ ಕಳಿಸೋದ್ರ ಮೂಲಕ ಅವ್ರಿಗೆ ವಿಶಸ್ನ ತಿಳಿಸ್ತೀವಿ. ಈ ಒಂದು ಟೈಮನ್ನೇ ಯೂಸ್ ಮಾಡಿಕೊಂಡು ಈ ಒಂದು ಸೈಬರ್ ಕ್ರಿಮಿನಲ್ಗಳು ಅಂತ ಏನಿದಾರಲ್ಲ, ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಸೊ ಈ ಒಂದು ಟೈಮಲ್ಲಿ ಎಲ್ಲರೂ ವಿಶಸ್ ತಿಳಿಸ್ತಾರೆ. ಸೊ ಆ ಟೈಮಲ್ಲಿ ನಾವು ಹೇಗೆ ಅವರ ಒಂದು ಮೊಬೈಲ್ನ ಹ್ಯಾಕ್ ಮಾಡ್ಬೋದು, ಹೇಗೆ ಅವರನ್ನು ಒಂದು ಬ್ಲ್ಯಾಕ್ ಮೇಲ್ ಮಾಡ್ಬೋದು ಅಂತ ಹೇಳಿ ತಿಳ್ಕೊಂಡು ಒಂದು ಹಾನಿಯನ್ನು ಉಂಟು ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾವ ರೀತಿಯಾಗಿ ಅವರು ಹಾನಿಯನ್ನು ಉಂಟು ಮಾಡ್ತಿದ್ದಾರೆ ಮತ್ತು ಯಾವ ರೀತಿಯಾದಂತಹ ಫೈಲ್ಗಳು ನಿಮಗೆ ಬರುತ್ತೆ, ಏನೆಲ್ಲ ತೊಂದರೆ ಆಗತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತೇಳಿ ಒಂದು ಶಾರ್ಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಏನಕ್ಕಂದರೆ ಈ ಒಂದು ಪ್ರಾಬ್ಲಮ್ ನಾನು ಎವ್ರಿ ಡೇ ನೋಡ್ತಾ ಇದ್ದೀನಿ. ತುಂಬ ಜನ ಸ್ಟೇಟಸ್ಗಳಾಗಿರ್ಬೋದು ಅಥವಾ ವೀಡಿಯೋಸಲ್ಲಿ, ಮತ್ತು ನಮ್ಮ ಒಂದು ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ನೀಡ್ತಾನೆ ಇದೆ. ಸೊ ನನಗೆ ಒಂಚೂರು ವೀಡಿಯೋ ಮಾಡೋದಕ್ಕೆ ಲೇಟ್ ಆಯಿತು, ಬಟ್ ಆ ವೀಡಿಯೋಸ್ ಮತ್ತು ಒಂದು information ನೋಡಿ ನಾನು ಕೂಡ ನನ್ನ ವ್ಯೂವರ್ಸಿಗೆ ತಿಳಿಸ್ಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ತುಂಬ ಹೆಲ್ಪ್ಫುಲ್, ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ಒಂದು ಪುಟ್ಟದಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿಬಿಡ್ತೀನಿ ನಾನು. ಸೊ ಈ ಒಂದು ಸೈಬರ್ ಕ್ರಿಮಿನಲ್ಗಳು ಅಂತ ಏನಿದ್ದಾರಲ್ಲ, ಅವರು ಯಾವ ರೀತಿಯಾಗಿ ನಿಮ್ಮ ಒಂದು ಫೋನ್ಗೆ ಲಿಂಕನ್ನು ಕಳಿಸೋದ್ರ ಮೂಲಕ ಹಾನಿಯನ್ನು ಮಾಡ್ತಾರೆ ಅಂತ ಹೇಳಿದರೆ, ಈ ಒಂದು ವೆಡ್ಡಿಂಗ್ ಸೀಸನ್ ಆದರೆ ಒಂದು ಮದುವೆದು ಇನ್ವಿಟೇಷನ್ ಕಳಿಸೋ ಥರ, ಕಾರ್ಡನ್ನು ಕಳಿಸೋ ಥರ ಮಾಡ್ತಾರೆ. ಕಳಿಸಿದಾಗ ನೀವು ಯಾರೋ ಪರಿಚಯದವ್ರ ಕಾರ್ಡ್ ಅಂತ ಏನು ಮಾಡ್ತೀರಾ, ಜಸ್ಟ್ ಒಂದು ಕ್ಲಿಕ್ ಮಾಡಿಬಿಡ್ತೀರಾ. ಕ್ಲಿಕ್ ಮಾಡಿ ಯಾರು ಅಂತ ನೋಡ್ತೀರಾ. ಆವಾಗ ಏನಾಗುತ್ತೆ, ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂತಹ ಪೂರ್ತಿಯಾದಂತಹ ಡೀಟೇಲ್ ಎಲ್ಲನೂ ಕೂಡ ಅವರ ಒಂದು ಕೈ ಸೇರುತ್ತೆ. ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಎವ್ರಿಥಿಂಗ್, ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಅವರ ಕೈ ಸೇರುತ್ತೆ. ವೆಡ್ಡಿಂಗ್ ಸೀಸನಲ್ಲಾದರೆ ಆ ಥರ ಮಾಡ್ತಿದ್ದಾರೆ, ಎಕ್ಸಾಂಪಲ್ ಅಷ್ಟೇ. ಈಗ ಹ್ಯಾಪಿ ನ್ಯೂ ಇಯರ್ ಅಂದರೆ ಹೊಸ ವರ್ಷದ ದಿನ, ಇವಾಗ ನೀವೇನು ಮಾಡ್ತೀರಾ ಅಂತ ಹೇಳಿದರೆ, ಪ್ರತಿಯೊಬ್ಬರಿಗೂ ಒಂದು ವಿಶಸ್ನ ತಿಳಿಸೋದಕ್ಕೆ ಒಂದು ಕಾರ್ಡನ್ನು ಕಳಿಸ್ತೀರಾ, ಗ್ರೀಟಿಂಗ್ ಕಾರ್ಡನ್ನ ಕಳಿಸ್ತೀರಲ್ವಾ? ಸೊ ಆವಾಗ ಅವರು ಅದನ್ನೇ ಉಪಯೋಗಿಸ್ಕೊಂಡು ಇವಾಗ ಅವ್ರೇನು ಮಾಡ್ತಿದ್ದಾರೆ, ಒಂದು ಹಾನಿಕಾರಕ ಒಂದು ಲಿಂಕ್ ಕಳಿಸೋ ಅಂಥದ್ದು ಅಥವಾ APK file ನೀವು ನೋಡಿರ್ತೀರ. APK file ಅಂದರೆ ಒಂದು ಇಂಗ್ಲೀಷ್ ಅಕ್ಷರಗಳಿರುತ್ತೆ, ಅದ್ರ ಪಕ್ಕ ಡಾಟ್ ಡಾಟ್ ಏನೇನೋ ಇರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಓಪನ್ ಆಗುವಂಥದ್ದು. ಸೊ ಆ ಥರ ಅವರು ಕಳಿಸ್ತಿದ್ದಾರೆ. ನೀವೇನು ಮಾಡ್ತೀರಾ? ಯಾರೋ ಫ್ರೆಂಡ್ಸ್ ಕಳಿಸಿದ್ದಾರೆ ಗ್ರೀಟಿಂಗ್ ಕಾರ್ಡ್ ಅಂತ ಹೇಳಿ ಓಪನ್ ಮಾಡಿಬಿಡ್ತೀರಾ. ಆವಾಗ ನೀವು ಜಸ್ಟ್ ಒಂದು ಕ್ಲಿಕ್ ಮಾಡಿದ್ರೂ ಮುಗೀತು. ಒಂದು ಕ್ಲಿಕ್ ಮಾಡಿದರೂ ಕೂಡ ಅದು ಲಿಂಕ್ ಓಪನ್ ಆಗ್ತಿದ್ದಂಗೆ ನಿಮ್ಮ ಒಂದು ಏನು ಫೋನಲ್ಲಿರೋಂತಹ ಎಲ್ಲ ಡೀಟೇಲ್ಗಳು ಮತ್ತು bank detail, photos, everything, contacts ಎಲ್ಲನೂ ಕೂಡ ಆ ಒಂದು ಸೈಬರ್ ಕ್ರಿಮಿನಲ್ಗಳ ಒಂದು ಕೈ ಸೇರುತ್ತೆ. ಸೊ ಹಾಗಾಗಿ ನೀವೊಂದು ಎಚ್ಚರಿಕೆಯನ್ನು ವಹಿಸಲೇಬೇಕು. ಇದು ನಮ್ಮ ಒಂದು ಪೊಲೀಸ್ ಇಲಾಖೆ ಮಾಹಿತಿಯನ್ನು ನೀಡಿದೆ, ಪ್ರತಿದಿನ ನೀಡ್ತಾ ಕೂಡ ಇದೆ. ಸೊ ಹಾಗಾಗಿ ಇದನ್ನು ನಾನು ನಿಮಗೂ ಕೂಡ ತಿಳಿಸ್ಬೇಕು, ಎಚ್ಚರಿಕೆಯನ್ನು ವಹಿಸಿ. ಯಾವುದೇ ಒಂದು ವಿಡಿಯೋ ಆಗಿರ್ಬೋದು ಅಥವಾ ಒಂದು ಫೈಲ್ ಆಗಿರ್ಬೋದು ಅಥವಾ ಒಂದು ಕಾರ್ಡ್ ಆಗಿರ್ಬೋದು, ಅದು ಬಂದ ತಕ್ಷಣ ಹಿಂಗೆ ಕ್ಲಿಕ್ ಮಾಡಿ ನೋಡಬೇಡಿ. ಇವಾಗ ಪ್ರಾಬ್ಲಮ್ ಇರೋದ್ರಿಂದ ನೀವು ಏನೋ ಒಂದು ಬಂದು ತೋರಿಸಿದ ತಕ್ಷಣ ಕ್ಲಿಕ್ ಮಾಡಬೇಡಿ. ಕಳಿಸಿರೋದು ಯಾರು, ಏನು ಕಳಿಸಿದ್ದಾರೆ, ಏನಕ್ಕೆ ಕಳಿಸಿದ್ದಾರೆ ಎಲ್ಲ ನೀವು ಚೆಕ್ ಮಾಡ್ಕೋಬೇಕು. ಜಸ್ಟ್ ಒಂದು ಕ್ಲಿಕ್ಕಿಂದ ನಿಮಗೆ ತುಂಬ ತೊಂದರೆ ಆಗುತ್ತೆ, ನಿಮಗೆ ಹಣದ ಹಾನಿಯಾಗತ್ತೆ ಮತ್ತು ಮಾನಹಾನಿ ಆಗುತ್ತೆ. ಅವ್ರೇನು ಮಾಡ್ತಾರೆ, ನಿಮ್ಮ ಒಂದು ಎಲ್ಲ ಡೀಟೇಲನ್ನು ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅದನ್ನು ವೈರಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದರಿಂದ ನಿಮಗೆ ತೊಂದರೆ ಉಂಟಾಗುತ್ತೆ. ಸೊ ನೀವು ಯಾವುದೇ ಲಿಂಕ್ ಅಥವಾ APK ಫೈಲ್ಗಳನ್ನು ಓಪನ್ ಮಾಡಬಾರ್ದು ಅಂತ ನಮ್ಮ ಒಂದು ಪೊಲೀಸ್ ಇಲಾಖೆ ಜಾಗೃತೆಯನ್ನು, ಎಚ್ಚರಿಕೆಯನ್ನು, ಜಾಗೃತೆ ಮೆಸೇಜ್ ಹಾಗೆ ಎಚ್ಚರಿಕೆಯನ್ನು ಪ್ರತಿದಿನ ನೀಡ್ತಾ ಇದೆ, ನೀಡಿದೆ. ಓಕೆ, ನೀವು ಯಾವುದೇ ರೀತಿಯಾದಂತಹ ಲಿಂಕ್ಗಳನ್ನ ಆ ಥರ ಓಪನ್ ಮಾಡಲಿಕ್ಕೆ ಹೋಗಿ ತೊಂದರೆಗೆ ಸಿಕ್ಕಾಕೋಬೇಡಿ, ಜಾಗ್ರತೆಯನ್ನು ವಹಿಸಿ. ಓಕೆ, ಈ ಒಂದು happy new year wishes message ಬಂದರೆ ನೀವು ಜಾಗ್ರತೆಯನ್ನು ವಹಿಸಲೇಬೇಕು. ಲಿಂಕ್ ಓಪನ್ ಮಾಡಿದರೆ ಕತೆ ಮುಗೀತು ಅಷ್ಟೇ. ಓಕೆ, ಇದು ಒಂದು ನಮ್ಮ ಪೊಲೀಸ್ ಇಲಾಖೆ ನೀಡಿರುವಂತಹ ಒಂದು ಮೆಸೇಜ್. ಅದನ್ನು ನಿಮಗೆ ಓದ್ಬಿಟ್ಟು ಹೇಳ್ತೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಹೊಸ ವರ್ಷ ಆಚರಣೆ ನೆಪ ಬಳಸ್ಕೊಂಡು ಸೈಬರ್ ಕ್ರಿಮಿನಲ್ಗಳು ಸಾರ್ವಜನಿಕರ ಮೊಬೈಲ್ಗಳಿಗೆ ಅಪಾಯಕಾರಿ ಲಿಂಕ್ ಹಾಗೂ APK file ಕಳುಹಿಸಿ ಸಾರ್ವಜನಿಕರ ಮೊಬೈಲ್ಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದೆ. ನಾನು ಹೇಳ್ದಾಗೆ ಅಪಾಯಕಾರಿ ಲಿಂಕ್ಗಳು ಮತ್ತು APK ಫೈಲ್ಗಳನ್ನ ಕಳಿಸ್ತಾರೆ. ನೀವು ಜಸ್ಟ್ ಒಂದು ಕ್ಲಿಕ್ ಮಾಡಿದರೂ ಸಾಕು, ನಿಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂತಹ ಎಲ್ಲ ಒಂದು ಡೀಟೇಲ್ ಆ ಒಂದು ಸೈಬರ್ ಕ್ರಿಮಿನಲ್ಗಳ ಒಂದು ಕೈ ಸೇರುತ್ತೆ. ಆವಾಗ ಅವರು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ಲಿಂಕ್ಗಳನ್ನು ಸುಮ್ಮನೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೋಡ್ಲಿಕ್ಕೆ ಹೋಗಬೇಡಿ. ಯಾರಾದರೂ ಏನಾದರೂ ಕಳಿಸಿದ್ರೆ ಸ್ವಲ್ಪ ಯೋಚನೆ ಮಾಡಿ, ಏನಿರ್ಬೋದು, ಏನಕ್ಕೆ ಕಳಿಸಿದ್ದಾರೆ, ಇಲ್ಲ ಅವ್ರಿಗೊಂದು ಫೋನ್ ಮಾಡಿ ಕೇಳ್ಕೊಳ್ಳಿ ಯಾರು ಏನು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಎಲ್ಲ ಲಿಂಕನ್ನು ಕುತ್ಕೊಂಡು ನೀವು ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ.
ಶುಭಾಶಯಗಳು ಬರುತ್ತೆ, ವಿಶಸ್ ನಿಮಗೆ ಬಂದೇ ಬರುತ್ತೆ. ಸೊ ನೀವು ಅದನ್ನು ಎಷ್ಟು ಬೇಕೋ ಅಷ್ಟು ಯಾವ ಫ್ರೆಂಡ್ಸ್ ಕಳಿಸಿದ್ದಾರೆ ನೋಡಿಕೊಂಡು ನೀವು ಅವ್ರಿಗೆ ತಿಳಿಸೋ ಅಂಥದ್ದು ಮತ್ತು ನೋಡೋ ಅಂಥದ್ದು ಮಾಡಬೇಕಾಗತ್ತೆ. ಸೊ ಇದನ್ನು ಪೊಲೀಸ್ ಇಲಾಖೆ ಪದೇ ಪದೇ ತಿಳಿಸ್ತಾನೇ ಇದೆ. ಸೊ ನಾನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಸಾರ್ವಜನಿಕರು ತಮ್ಮ ಮೊಬೈಲ್ಗೆ ಈ ರೀತಿಯ ಹೊಸ ವರ್ಷದ ಶುಭಾಶಯ ಕೋರುವ ಯಾವುದೇ ಹಾನಿಕಾರಕ ಲಿಂಕ್ಗಳು, APK ಫೈಲ್ಗಳನ್ನು ವ್ಯಾಟ್ಸಪ್ ಸೇರಿದಂತೆ ಯಾವುದೇ ಸಾಮಾಜಿಕ ಜಾಲತಾಣದಿಂದ ಸ್ವೀಕರಿಸಿಕೊಂಡಲ್ಲಿ, ಈ ರೀತಿಯಾದಂತಹ ಯಾವುದೇ ರೀತಿಯ ಲಿಂಕ್ಗಳು ಬಂದಿದ್ದಲ್ಲಿ ನೀವು ಅದನ್ನು ತಕ್ಷಣ ಡಿಲೀಟ್ ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ಪೊಲೀಸ್ ಇಲಾಖೆ ಹೇಳ್ತಿದೆ. ಈ ಥರ ಒಂದು ಲಿಂಕ್ ಬರುತ್ತೆ, ಸುಮ್ಮನೆ ಮೊಬೈಲಲ್ಲಿ ಇಟ್ಕೊಂಡು ಕುತ್ಕೊಂಡ್ಬಿಡೋದಲ್ಲ, ತಕ್ಷಣ ಅದನ್ನು ನೀವು ಡಿಲೀಟ್ ಮಾಡಬೇಕು. ಇನ್ನೂ ಒಂದು ಏನು ಮಾಡ್ಬೋದು ಅಂದರೆ, ಇವಾಗ ಗ್ರೂಪ್ಗಳಲ್ಲಿ ಅಡ್ಮಿನ್ಗಳಿರ್ತೀರ, ಜಾಸ್ತಿ ಇದು ಗ್ರೂಪ್ಗೆ ಶೇರ್ ಆಗುವಂಥದ್ದು. ಸೊ ಗ್ರೂಪ್ಗಳಲ್ಲಿ ಅಡ್ಮಿನ್ಗಳು ಏನು ಮಾಡಬೇಕು ಅಂದರೆ, ಈ ರೀತಿಯಾದಂತಹ ಲಿಂಕ್ಗಳನ್ನು ಅಥವಾ ಫೈಲ್ಗಳನ್ನು ನೋಡಿದ್ದೇ ಆದರೆ ನೀವು ಏನು ಮಾಡಬೇಕು ಅಂದರೆ ತಕ್ಷಣ ಆ ಒಂದು ಫೈಲ್ನ ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡೋದ್ರಿಂದ ನಿಮಗೆ ಯಾವ ರೀತಿಯಾದಂತಹ ತೊಂದರೆಗಳು ಆಗಲ್ಲ, ಹಾಗೆ ನಿಮ್ಮ ಗ್ರೂಪಲ್ಲಿರುವಂಥವರೆಲ್ಲ ಸೇವ್ ಆಗಿರ್ತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಯಾವುದೇ ರೀತಿಯಾದಂತಹ ಈ ಥರ ಒಂದು ಲಿಂಕ್ ಆಗಿರ್ಬೋದು ಅಥವಾ APK ಫೈಲ್ಗಳನ್ನ ಕ್ಲಿಕ್ ಮಾಡಬೇಡಿ ಅಂತ ನಿಮ್ಮ ಮನೇಲಿರೋರ್ಗೂ ತಿಳಿಸಿ ಮತ್ತು ನಿಮ್ಮ ಮನೇಲಿರುವಂತಹ ಮಕ್ಕಳಿಗೂ ತಿಳಿಸಿ. ಯಾಕಂದರೆ ಪ್ರತಿಯೊಬ್ಬರು ಮೊಬೈಲ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೂ ತೊಂದರೆ ಆಗೋದು ಬೇಡ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.